ನಮಸ್ಕಾರ ಸ್ನೇಹಿತರೆ, ಕೇಂದ್ರೀಯ ವಿದ್ಯಾಲಯದಲ್ಲಿ 1ನೇ ತರಗತಿ ಸೇರ್ಕೊಳ್ಳೋಕ್ಕೆ ಅಪ್ಲಿಕೇಶನ್ ಬಿಟ್ಟರೆ ಮಾರ್ಚ್ 21ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರೊಳಗೆ ಹೋಗಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ನೀವೇ ನಿಮ್ಮ ಲ್ಯಾಪ್ಟಾಪ್ ಫೋನಲ್ಲಿ ಹಾಕ್ತೀನಿ ಅಂದರೆ ಹಾಕ್ಬೋದು. ಮತ್ತು ಹಾಕ್ಬೇಕಾದ್ರೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಮೊದಲನೇದಾಗಿ ಭಾರತೀಯ ಸಿಮ್ ಕಾರ್ಡ್ ಹೊಂದಿರೋ ಮಾನ್ಯ ಮೊಬೈಲ್ ಸಂಖ್ಯೆ ಆಗಿರಬೇಕು, ಮತ್ತು ಮಾನ್ಯವಾದ ಇಮೇಲ್ ವಿಳಾಸ, ಪ್ರವೇಶ ಪಡೀತಿರೋ ಮಗುವಿನ ಡಿಜಿಟಲ್ ಛಾಯಾಚಿತ್ರ ಅಥವಾ ಸ್ಕ್ಯಾನ್ ಮಾಡಿದ ಛಾಯಾಚಿತ್ರ ಇರಬೇಕು, ಪಾಸ್ಪೋರ್ಟ್ ಛಾಯಾಚಿತ್ರ ಹಾಕಬೇಕು, ಮಗುವಿನ ಜನನ ಪ್ರಮಾಣ ಪತ್ರ ಹಾಕಬೇಕು. ಎಲ್ಲ 256 KB ಒಳಗಿರಬೇಕು, ಅದನ್ನ ಹಾಕ್ಬೋದು. ಮತ್ತು ನೀವು ಆರ್ಥಿಕವಾಗಿ ದುರ್ಬಲವಾಗಿದ್ದರೆ, ಅಂದರೆ OBC ಅಡಿಯಲ್ಲಿ ಕೆಳವರ್ಗದವರು ಅಂತ ಆದರೆ, SC ST ಅವರಾದರೆ ಅದು SC ST caste income ಎಲ್ಲನೇ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಅಲ್ಪಸಂಖ್ಯಾತರಾದರೆ ಅದನ್ನು ಸರ್ಟಿಫಿಕೇಟ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಅರ್ಜಿಯ ಸೇವಾ ರುಜುವಾತು ಬಳಸೋ ಪೋಷಕರ ವಿವರ ವರ್ಗಾಯಿಸುವುದು, ಅಂದರೆ ಪ್ರತಿಯೊಂದು ವರ್ಗಾವಣೆ ಇದ್ದರೆ, ಅಂದರೆ ಒಂದು ಡಿಸ್ಟಿಕ್ಕಿಂದ ಒಂದು ಬೇರೆ ಡಿಸ್ಟಿಕ್ಗೆ, ತಾಲೂಕಿಗೆ ಹಿಂಗೆ ಹೋಗೋದಾದರೆ ಅದನ್ನಲ್ಲಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಇಷ್ಟು ರಿಜಿಸ್ಟರ್ ಮಾಡಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನೀವೇನಾರ ಕೇಂದ್ರೀಯ ವಿದ್ಯಾಲಯದ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ, 1ನೇ ತರಗತಿ ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈಗ ಅಪ್ಲಿಕೇಶನ್ ಹಾಕಿ. ಮಾರ್ಚ್ 21ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಪ್ರತಿಯೊಂದು ನೋಟಿಫಿಕೇಶನ್ನು ಕೊಟ್ಟವ್ರೆ, ಪ್ರತಿಯೊಂದು ಕ್ಲೀನಾಗಿ ಓದ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿಸಿ. ಮತ್ತು ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಧಿಸೂಚನೆ ಮತ್ತು ಅಪ್ಲಿಕೇಶನ್ ಹಾಕೋ ಲಿಂಕ್ನ ಡೈರೆಕ್ಟಾಗಿ ಹೋಗಿ ಹಾಕ್ಬೋದು. ನಿಮ್ಮ ಹತ್ತಿರ ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅಪ್ಲಿಕೇಶನ್ 7ನೇ ತಾರೀಕಿಂದನೇ ಅಪ್ಲಿಕೇಶನ್ ಆನ್ಲೈನ್ ಹಾಕಕ್ಕೆ ಬಿಟ್ಟವ್ರೆ. ಮತ್ತು ಲಾಸ್ಟ್ ಡೇಟ್, ಎಂಡಿಂಗ್ ಡೇಟು March 21ನೇ ತಾರೀಕು ರಾತ್ರಿ 10 ಗಂಟೆಗೆ ಲಾಸ್ಟ್ ಡೇಟ್ ಇರುತ್ತೆ. ಮತ್ತು ಫಸ್ಟ್ ಲಿಸ್ಟ್ ರಿಲೀಸ್ ಮಾಡ್ತಾರೆ 25ನೇ ತಾರೀಕು, ಅಂದರೆ 21ನೇ ತಾರೀಕು ಲಾಸ್ಟ್ ಇರುತ್ತೆ. ಮತ್ತು 25ನೇ ತಾರೀಕು ಫಸ್ಟು ಲಿಸ್ಟ್ ರಿಲೀಸ್ ಮಾಡ್ತಾರೆ. ಮತ್ತು ವೇಟಿಂಗ್ ಲಿಸ್ಟು ರಿಲೀಸ್ ಮಾಡ್ತಾರೆ 25ನೇ ತಾರೀಕು. ಆವಾಗ ವೇಟಿಂಗ್ ಲಿಸ್ಟಲ್ಲಿ ಇದ್ದೀರೋ ಇಲ್ಲ ಸೆಲೆಕ್ಷನ್ ಲಿಸ್ಟಲ್ಲಿ ಇದೆಯಾ ನೋಡ್ಕೋಬೋದು ನೀವು. ಮತ್ತು ಸೆಕೆಂಡ್ ಲಿಸ್ಟು ಏಪ್ರಿಲ್ 2ನೇ ತಾರೀಕು ಬಿಡ್ತಾರೆ, ಅದನ್ನು ಚೆಕ್ ಮಾಡ್ಕೋಬೋದು. ನೀವು ಆ ಲಿಸ್ಟಲ್ಲೂ ಬಂದಿದ್ದೀರೋ ವೇಟಿಂಗಲ್ಲಿ ಇದ್ದವರು ಅಂತ ಚೆಕ್ ಮಾಡ್ಕೋಬೋದು. ರಿಜೆಕ್ಟ್ ಆಗಿರೋರು ಏನು ಮಾಡೋಕ್ಕಾಗಲ್ಲ. ಸೆಲೆಕ್ಟ್ ಆಗಿರೋರು ನೀವು ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಪ್ರತಿಯೊಂದು ಡಾಕ್ಯುಮೆಂಟ್ ತಗೊಂಡೋಗಿ ಸಬ್ಮಿಟ್ ಮಾಡಬೇಕಾಗುತ್ತೆ ನೀವು ಅಪ್ಲಿಕೇಶನ್ ಹಾಕಿರೋರು. ಮತ್ತು ಫಸ್ಟು 25ನೇ ತಾರೀಕು ಮಾರ್ಚು ಮತ್ತು ಏಪ್ರಿಲ್ 2ನೇ ತಾರೀಕು ಎರಡು ಲೀಸ್ಟ್ ಅವೆ. ಎರಡು ಲೀಸ್ಟಲ್ಲಿ ನೀವು ಸೆಲೆಕ್ಟ್ ಆಗ್ಬೋದು. ನೀವೇನಾರ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ನೀವು ಆನ್ಲೈನಲ್ಲಿ ಈಗಲೇ ಹೋಗಿ ಹಾಕಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ.